ಎದಳಾತ, ಅದ್ನೇನು ನಿನ್ನ ತಲೆ ಕೆಡಿಸ್ಕೊಂಡತ್ತ ಬಿಟ್ಟಾಕದ. ಹ್ಞೂ, ಇದ ಅದು ಯಾತ ಬಂದು ಮಾತಾಡ್ತು ಯಾತ ಅಂತ ಅಂತ ಅದಕ್ಕೆ ಯಾಕೆ ಬೇಜಾರಾಗಿದ್ದೀ?
ಅಲ್ಲ ನೋಡಿ, ನಾನು ಯಾವತ್ತೂ ಕೇಳಿಲ್ಲ ಏನಿಲ್ಲ. ಯಾರನ್ನ ಕಾಮ್ದಾರು ನೋಡಪ್ಪ, ಗಿರ್ಜಿಂಬಿಗೆ ಎಷ್ಟು ಆಸೆ ನೋಡು, ಹೆಂಗೆ ಕೇಳೋಳ ಅವ್ರ ಅಣ್ಣಯ್ಯರ್ನ ಅಂತ ಮಾತಾಡ್ಬೇಕಲ್ಲಮ್ಮ. ಮೊದಲೇ ಹೆಂಗಸ್ರು ಆಡ್ಕಮ್ಮ ಜಾಸ್ತಿ, ಮೊದಲೇ ನಾವು ಇವಾಗ ಮನೆ ಕಟ್ಟಿರೋದು ಕಟ್ಕು ಬಟ್ಟೆ ಉರ್ಕಮ್ಮ ಅಂತ ಜನ ಜಾಸ್ತಿ ಅಂತದ್ರಾಗೆ ಇವಳು ಹಿಂಗೆ ಬೇರೆ ಮಾತಾಡ್ತಾಳೆ ಅಂತಂದರೆ ಯಾರನ್ನ ಏನು ಅನ್ಕಮ್ಮ. ನನಗೆ ಅದಕ್ಕೆ ಬೇಜಾರಾದಂಗೆ ಆಗೈತೆ ಹೋಗತ್ತ. ಸಖತ್ತು ಬೇಜಾರಾಗೈತೆ ನನಗಂತೂ.
ಹ್ಞೂ, ನಾನು ಕೇಳ್ತೀನಿ ನಮ್ಮ ಅಣ್ಣ ನಾನು. ಓ, ಅದಕ್ಕೆ ಯಾಕೆ ನಾನು ಒಡವೆನೇ ಕೇಳಬೇಕಾಗಿತ್ತು, ನಾನು ಕೇಳಿಲ್ಲ ಬಿಡತ್ತ ಅಂತ ಸುಮ್ಮನಾಗೈದ್ನಿ. ಇವತ್ತು ನಾನು ಇದನ್ನೇ ಕೇಳಬೇಕಾಗಿತ್ತು, ನಾನು ಒಡವೆ ಇಸ್ಕೋಬೇಕಾಗಿತ್ತು ಅಂತ ಹೇಳು ಅಷ್ಟೇ. ನೀನು ಯಾಕೆ ನನಗೆ ಸಾಲನೇ ಮಾಡಿಸ್ಕೊಡ್ಬೇಕು ಎರಡೆಳೆದು ಮೂವರು ಅಣ್ಣ ಇರು ಸೇರ್ಕೊಂಡು ಅಂತನು ಅವಾಗ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾರೆ. ನೀನು ಯಾತು ಬೇಡ ಯಾತು ಬೇಡ ಅಂತಂದ್ರೆ ಅದಕ್ಕೆ ಮತ್ತೆ ಅವ್ರು ನೀನು ಸಾದ್ರ ತಗೊಂಡಿರೋದು. ಹ್ಞೂ, ಎದಳತ್ತ, ಅದ್ನೇನು ತಲೆ ಕೆಡಿಸ್ಕೊಂಡು ನೀನು ಉಣ್ ಬಾಯಿಲಿ ಎದ್ದ ಎದ ಎದ್ ಬಾ ಮುದಿಕೆ ಬರ ನೀನೆ ಉಣ್ತೇನೆ.
ಬೇಡ ಕಣಪ್ಪ, ಬೇಡ, ನನಗೆ ಯಾಕೆ ಉಂಬಕ್ಕಾಗಲ್ಲ, ತುಂಬ ಬೇಜಾರಾಯ್ತು, ಸುಮ್ಕಿರ್ ಬೇಡ.
ಇಲ್ಲಡಮ್ಮ ಗಿಜ್ಜಿಮೆ, ಎದ್ದಳಮ್ಮ ಅತ್ತ. ಹ್ಞೂ, ನೀನು ಬೇಜಾರಾಗ್ಬಿಟ್ರೆ ನಾನು ನೀನು ನೋಡೋಕ್ಕಾಗಲ್ಲ. ಹ್ಞೂ, ಎದ್ದಳಮ್ಮ. ಹ್ಞೂ, ಎದ್ದಳಮ್ಮ ಉಣ್ಣತ್ತ, ಎದ್ದ ಇಲ್ಲೇ ಎದ್ದಳತ್ತ. ಏ ಎದ್ದ ಎದ್ದಳಮ್ಮ, ಎದ್ದಳಪ್ಪ ಜಾಣಿ, ಎದ್ದಳಮ್ಮ, ಎದ್ದಳೆ. ಹ್ಞೂ ಗಿಜ್ಜಿಂಬೆ ಎದ್ದಳಪ್ಪ. ಹ್ಞೂ, ಎದ್ದಳಮ್ಮ, ಬೇಜಾರಾಗ್ಬಿಡ ಎದ್ದ. ಅವಳು ಯಾವಳೆ ಅಂತ ಅಂದ್ಲು ಅಂತ ಅದಕ್ಕೆ ಯಾಕೆ ಬೇಜಾರಾಗ್ತೀಯ? ನಿಮ್ಮ ಅಣ್ಣವ್ರು ಕೊಡ್ಸಿರು ಕೊಡಿಸ್ತಾರೆ. ಅವಳ ಬಗ್ಗೆ ಏನು ಅವಳು ಹಂಗೆ ಎಂಬುದು ಗೊತ್ತಲ್ಲ ನಿಮ್ಮ ಮನೆಯಾಗೆ, ಆ ಹುಡುಗಿನೇ ಹಂಗೆ ಒಂದಿಟ್ಟು ಸಿಡಿಮಿಡಿ ಎಂಬುದು ಜಾಸ್ತಿ. ಹ್ಞೂ, ಆ ಶ್ರೀದೇವಮ್ಮ ಪಾಪ ಇವತ್ತು ಮಾರಾಗಿತ್ತು ನಮ್ಮಮ್ಮ ಯಾರ ಮಗಳಾದರೆ ನೆನೆಸ್ಕೋಬೇಕಣಮ್ಮ. ಹ್ಞೂ, ಎಷ್ಟು ಇದನ್ನ ಮಾಡುತ್ತೆ.
ಅವ್ರು ಹಂಗಂದ್ರೆ ಅವ್ರು ನಿನ್ನ ಬಾಣ್ತನ ಮಾಡ್ಯಾರಲ್ಲ, ಅದಕ್ಕೆ ಕೊಡಿಸ್ಬೇಕು ಅಂತೆ. ನನ್ನೇನು ಅವ್ರೇನು ಕಷ್ಟ ಸುಖ ನೋಡ್ಕೊಂಡಿಲ್ಲ. ಹಂಗೆ ನನಗೆ ಯಾತು ಬೇಡ ಅಂತಲೇ ಹೇಳೋದು. ಇವ್ರು ಬರಲಿ ತಡಿ, ನಮ್ಮ ಅಣ್ಣರೇನೋ ಬಂದರೆ ಹೇಳ್ತೀನಿ. ಹ್ಞೂ ಯಪ್ಪ, ನಿಮ್ಮ ಫ್ರಿಡ್ಜು ಬೇಡ ಯಾತೋ ಬೇಡ ಕಂಡ್ರೆ ಮರ, ನೀವು ಬಂದು ನನಗೆ ಮುಂದೆ ನಿಂತ್ಕೊಂಡು ಮಾಡಿರ್ ಸಾಕೈತೆ ಅಂತೀನಿ.
ಅಟ್ಟೂರಿ ಕಣಮ್ಮ. ಹ್ಞೂ, ಅದಕ್ಕೆ ಹೊಟ್ಟೂರಿಗೆ ಹಂಗೆ ಮಾತಾಡುತ್ತೆ. ಹ್ಞೂ, ನಮ್ಮ ಮನೆ ಕಟ್ಟಿರೋದಕ್ಕೆ ಹೊಸ ಜನ ಹೊಟ್ಟೆ ಉರ್ಕೊಂತಾರೆ, ಏನು ಮಾಡೋಣ? ಹೊಟ್ಟೆ ಉರ್ಕೊಂಬ ಜನ ಅಂತ ಎಲ್ಲೋದ್ರು ಇದ್ದೇ ಇರ್ತಾರೆ. ಯಾವ ಊರಾಗೂ ಎಲ್ಲ ಯಾರೆಲ್ಲರ ಮೇಲೂ ಹೊಟ್ಟೆ ಉರ್ಕೊಂಬಂತಾರೆ ಇದ್ದೇ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ, ಊರು ಕೇರಿ ಅಂದಮೇಲೆ ಇಂಥವೆಲ್ಲ ಇದ್ದಿದ್ದೇನೆ, ಅಂಥವೆಲ್ಲ ಬಿಟ್ಟಾಕ್ಬೇಕು. ಎದ ಸುಮ್ಮನೆ. ಯಾಕೆ ಮಾಮ ಏನಾಯಿತು? ಯಾಕೆ ನಮ್ಮ ಗಿಜ್ಜಿ ಮಿಂಕು ಕಾಣೈತೆ? ಆಗಳ ಮೂವರು ಅಣ್ಣರು ಬಂದೇ ಬಿಟ್ರು. ಹ್ಞೂ, ಅಲ್ಲೋಡಮ್ಮ ನೋಡಿ, ನಿಮ್ಮ ಅಣ್ಣರು ಬಂದರು. ಏನು ನಿಮ್ಮ ತಂಗಿ ಬೋಲ್ ಬೇಜಾರಾಗೈತಪ್ಪ. ಹ್ಞೂ, ಯಾರ ಯಾತ ಅಂದ್ರಂತಿ, ಅದಕ್ಕೆ ಬೋಲ್ ಬೇಜಾರಾಗಿ ಕೂಕಣೈತೆ ನೋಡಿ. ಯಾರನ್ನ ಕಮ್ದಾರ ಏನನ್ ಕಮನ ನೋಡಿ, ಹಿಂಗೆ ಹಿಂಗೆ ಮಾಡಿರಿ ಅಂತ ಬೋಲ್ ಬೇಜಾರಾಗೈತಿ.
ಯಾಕಮ್ಮ, ಯಾಕೆ ಯಾಕೆ ಏನಾಯ್ತು? ಅಳ್ಬೇಡ, ಯಾಕೆ ಹೇಳು, ಯಾಕೆ ಹಿಂಗೆ ಬೇಜಾರಾಗಿದೆ ಯಾಕಮ್ಮ? ಬೇಡಮ್ಮ ತಾಯಿ, ನೀನು ಅಳೋದು ನೋಡೋಕ್ಕಾಗಲ್ಲ ನಮ್ಮ ಕೈಲಿ. ಯಾಕೆ ಹೇಳು, ನನಗೂ ಅಳು ಬಂದ್ಬಿಡುತ್ತೆ ನೀನು ಹೊತ್ಬಿಟ್ರೆ. ಯಾಕೆ ಹೇಳು?
ಅಲ್ಲ, ನಾನೇನ ಕೇಳಿದ್ನೆ ಫ್ರಿಡ್ಜ್ ಕೊಡಿಸ್ರಿ, TV ಕೊಡಿಸ್ರಿ ಅಂತ. ಹೇಳಪ್ಪ, ನೀನು ಕೊಡಿಸ್ರು ಇಸ್ಕೊಂಬಲ್ಲಪ್ಪ. ನಿಮ್ಮದು TV ಬೇಡ, ಫ್ರಿಡ್ಜು ಬೇಡ, ಯಾತ ಬೇಡ ನಮ್ಮ ಇದಕ್ಕೆ. ನೀವು ಮುಂದೆ ನಿಂತ್ಕೊಂಡು ಮಾಡಿದ್ರೆ ಸಾಕಾಗೈತೆ ಒಂದು. ಮುಂದೆ ನಿಂತ್ಕೊಂಡು ಮಾಡಿರಿ ಅಷ್ಟೇ ನಾನು ಕೇಳೋದು, ಇನ್ನೇನು ಕೇಳಲ್ಲ.
ಯಾರು ಏನು ಮಾತಾಡಿರೋ, ಯಾರೇನು ಮಾತಾಡಿರಿ ಇವಾಗ? ಯಾರೇನು ಮಾತಾಡಿರೋ ಹೇಳು. ಇವಾಗ ವೀಣಮ್ಮ, ಮೋನಿಲನ್ನ ಹೆಂಡ್ತಿ ಬಂದು ನೀನು ಹಿಂಗೆ ಕೇಳೋದು, ಹಾಂ, ನಿನ್ಗೆ ಗೊತ್ತಾಗಲ್ಲ ನಿಮ್ಮ ಅಣ್ಣವ್ರು ಮುಂದುವರಿಬೇಕು ಅಂಬೋದು ನಿನಗೆ ಇಲ್ವೇ ಆಸೆ? ಹಂಗೆ ಹಿಂಗೆ ನೀನು ಇನ್ನೂ ಎಲ್ಲ ಇಸ್ಕೊಂತಿಂತೀಯ ನಿಮ್ಮ ಅಣ್ಣ ಇಂತಾಗ ಹಂಗೆ ಹಿಂಗೆ ಅಂತ ಬೈತಂತೆ. ಅದಕ್ಕೆ ಬೇಜಾರಾಗ್ಬಿಟ್ಟವಳೆ. ಅಲ್ಲ, ಹಿಂಗೆ ಮಾಡಿ ಮಾತಾಡಬಾರ್ದು, ಅವ್ರ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ ಹೇಳು.
ಯಾಕೆ ಹೇಳಕ್ಕೆ ಹೋಗ್ತೀಯಪ್ಪ, ಸುಮ್ಮನೆ ಇವಾಗ ಅವನು ಹೋಗ ಅವಳ ಮೇಲೆ ಗಲಾಟೆ ಮಾಡಬೇಕಲ್ಲ. ಒಟ್ಟಿನಲ್ಲಿ ನನಗೆ ಯಾತು ಬೇಡಪ್ಪ ಅಷ್ಟೇ, ನಿಮ್ಮ ಮುಂದೆ ನಿಂತ್ಕೊಂಡು ಮಾಡ್ರಿ.
ತಲೆ ಕೆಡಿಸ್ಬಿಡು, ಸುಮ್ಮನೆ ಇರು. ಹ್ಞೂ, ಯಾವಳ ಏನೋ ಅಂದ್ಲು ಅಂತೇಳಿ ತಲೆ ಕೆಡ್ಸ್ಕೊಂಡ್ ಕೂತ್ಕೊಂಡ್ರೆ ಆಗಲ್ಲ. ಓ, ಮೂರನೇರ್ ಬಗ್ಗೆ ನಾವು ಇಷ್ಟಪಟ್ಟು ಕೊಡಿಸ್ತಿರೋದು, ಯಾರೋ ಏನೋ ಬಂದರು ಅಂತ ಏನು ತಲೆ ಕೆಡಿಸ್ಕೊಂತೀಯ?
ಹಲೋ ಥರ ಬೇಜಾರಾತಲ್ಲ, ನಿಮ್ಮ ಅಣ್ಣವ್ರ ಮುಂದುವರಿಯೋದು ನಿನ್ಗೆ ಇಷ್ಟ ಇಲ್ಲ ಅಂತಾಳಲ್ಲ. ನಮ್ಮ ಅಣ್ಣವ್ರ ಮುಂದುವರೋದ್ರೆ ಸಾಕು, ನಮ್ಮ ಅಣ್ಣವ್ರು ಚೆನ್ನಾಗಿದ್ರೆ ಸಾಕು ಅಂತ ಬಯಸ್ತೀನಿ ಹೊರ್ತು ನಾನು ಯಾತನ ಕೇಳಿದ್ದೆ ನಿಮಗೆ.
ನಿರ್ಗಿದ್ದು ಹೇಳ್ಬೇಡ ನೀನು, ಯಾಕೆ ಅಳ್ತೀಯ? ನೀನು ಹೆಂಗೆ ಅಂತ ನಮಗೆ ಗೊತ್ತು, ಯಾವಳ ಏನಾನ ಮಾತಾಡ್ಲೇಳು. ಅಲ್ಲಿ ಒಪ್ಪರ್ ಮಂಡಿಗೆ ಹೋಗ್ತೀನಿ. ಹ್ಞೂ ಸರಿ ಹಬ್ಬ ಹರಿಸ್ತೀನಿ ಹಿಡ್ಕೊಂಡು. ಅವಳಿಗೆ ಯಾಕೆ ಅವಳು ಈ ಏಟು ಏರ್ ಬಿದ್ದಿಲ್ಲ ನಡುವೆ, ಅದಕ್ಕೆ ಸುಮ್ಮನಿದ್ಲಮ್ಮ ಈ ನಡುವೆ ಯಾತ ಕೊಡಿಸ್ತೀಯ ಅಂದಿದ್ಕೆ ಬಂದ್ಬಿಟ್ಟಾಯ್ತು ಅವಳಿಗೆ.
ಏ ಯಾತು ಬೇಡ, ಸುಮ್ಕಿರ ಮಾರಾಯರ. ಹ್ಞೂ, ಯಾತು ಕೊಡ್ಸೋದು ಬೇಡ, ಯಾತು ಬೇಡ, ಮುಂದೆ ನಿಂತ್ಕೊಂಡು ನೀವು ಮಾಡಿ ಸಾಕೈತಿ ಸಾಕು, ನೀವು ಸಂತೋಷ ಪಡ್ತೀರಲ್ಲ ಅಷ್ಟೇ ಸಾಕು. ಯಮ್ಮ ಮಾತಾಡೋದು ನೋಡ್ರೆ ನನಗೂ ಬೋಲ್ ಬೇಜಾರಾತ್, ಹಂಗೆ ಮಾತಾಡತ್ತೆ, ಹೆಂಗೆ ಮಾತಾಡ್ಕೊಂಡು ಎಲ್ಲ ಕಿರಗ್ಲರೆಲ್ಲ ಏನು ಅನ್ಕೊಂಬ ಬಾಯ್ ಬಾಯ್ ಮಾಡ್ಕೊಂಡು ಹೋಗುತ್ತಲ್ಲ ಹೇಳು.
ಅಲ್ಲ, ಹಿಂಗೆ ಮಾತಾಡಬಾರ್ದು ಅವಳು. ಹಾಂ, ಏನೋ ಬಿಡತ್ತ, ಕೊಡಿಸ್ತಾರೆ ಅಂತ ಅನ್ಕೋಬೇಕೆ ಹೊರ್ತನು. ನಾನು ಅಲ್ಲ, ನಾನು ಏನೇನೋ ಏನೇನು ದುಡ್ಡು ಒಡವೆ ಬಂಗಾರ ಏನೇನೋ ಕೇಳಿದ್ರೆ ಏನು ಪಾಡು, ನಾನು ಏನು ಕೇಳಿಲ್ಲ ಏನಿಲ್ಲ, ನೀವು ಇಷ್ಟಪಟ್ಟು ಕೊಡಿಸ್ತೀವಿ ಅಂದ್ರೆ ಅದಕ್ಕೆ ನನಗೊಂಥರ ಬೇಜಾರಾಗ್ಬಿಡ್ತು. ನಿಮ್ಮ ಅಣ್ಣವ್ರ ಮುಂದುವರಿಯೋದು ಇಷ್ಟ ಇಲ್ಲ ನಿನಗೆ ಅಂದ್ಬಿಟ್ಲಾ. ಅಯ್ಯೋ, ನಮ್ಮ ಅಣ್ಣವ್ರ ಮುಂದುವರಿಯೋದು ನನಗೆ ಇಷ್ಟ ಇಲ್ವೇ ಅಂತ ನನಗೊಂಥರ ಸಂಕಟ ಆದಂಗೆ ಆಗ್ಬಿಡ್ತು. ಅಯ್ಯೋ, ನನಗೆ ಇದೋಡು ನೆನೆಸ್ಕೊಂಡು ನನಗೆ ತಡ್ಕೊಂಬಕ್ಕಾಗ್ತಿಲ್ಲ, ಅವಳು ಹಂಗೆ ಬತ್ತೈತೆ.
ಜಿಂಬೆ, ನೀನು ಹೆಂಗೆ ಅಂತ ನಮಗೆ ಗೊತ್ತು. ಹ್ಞೂ, ನನ್ನ ತಂಗಿ ಅಂದರೆ ನೀನು ಹೆಂಗೆ ಅಂತ ನಮಗೆ ಗೊತ್ತೈತೆ, ಸುಮ್ಮನಿರು. ಹ್ಞೂ, ಇವತ್ತು ಯಾವಳು ಏನಾನ ಮಾತಾಡ್ಕೊಂಬ್ಳು ಹೇಳು, ನೀನು ಯಾವಳ ಏನೋ ಅಂದ್ರೆ ತಲೆ ಕೆಡಿಸ್ಕೊಬೇಡ, ಕೊಡಿಸ್ತೀವಿ, ಇನ್ನೂ ಕೊಡಿಸ್ತೀವಿ. ಏನು ಏನು ಮಾಡಂಗೆ ಇದ್ದಾಳೆ ಅವಳು? ಹಾಂ, ಏನು ಮಾಡ್ತಾಳಂತೆ? ನಾವು ಕೊಡಿಸ್ತೀವಿ, ನಾವು ಇಷ್ಟಪಟ್ಟು ನಾವು ಏನು ಬೇಕಾದ್ರೂ ಕೊಡಿಸ್ತೀವಿ. ಹ್ಞೂ, ಅವಳು ಏನಾನ ಅಂದ್ಲೇಳು, ನಾವಂತೂ ಕೊಡಿಸ್ದಂಗಂತೂ ಇರಲ್ಲ. ನಾವೇನೋ ಕೊಡ್ಸಿದ್ರೆ ಮಾತ್ರ ಬರೋದು. ಯಾರನ್ನ ಕೇಳ್ತಾರೆ, ಮೂವರು ಅಣ್ಣ ಇದ್ದಾರೆ ತವ್ರ ಮನೆಯವ್ರು ಏನು ಕೊಡ್ಸಿರು ಅಂತ. ನಮಗೆ ನಾಶಿ ಆಗೋದು ನಿನ್ಗಾಲ್, ಸುಮ್ಕಿರು. ಹ್ಞೂ, ನಿನ್ಗೇನು ಬುದ್ಧಿಗಿದ್ದೆ ಐತಿ, ಅದಕ್ಕೆ ಬೇಜಾರಾಗಿ ಕುಕ್ಕಣಿದ್ಯಲ್ಲ ನೀನು. ನಾನು ಅದನ್ನೇ ಅಪ್ಪ ಬೈದು ಹೇಳತ್ತೀನಿ ತಕ ಬಾರಮ್ಮ ಉಣ್ ಬಾ ಅಂತೇಳಿ ಹೇಳ್ದೆ. ಹ್ಞೂ, ಉಣ್ಣಾಗ್ರಪ್ಪ, ಇಕ್ಕೊಂಡು ಹೋಗು ಐತಿ ಅನ್ನ ಸಾರು ಬಾರೆ ನಿಮ್ಮ ಅಣ್ಣವ್ರಿಗೆ ಇಕ್ಕಿ ನೀನು ಉಣ್ ಬಾ.
ಎದ್ದು ಬಾರಮ್ಮ ತಾಯಿ, ಉಣ್ ಬಾ, ನೀನು ಕೂಕಬೇಡ ಹಂಗೆ ಬೇಜಾರು ಮಾಡ್ಕೊಂಡು ಬಾ, ನಾನು ನೋಡೋಕ್ಕಾಗಲ್ಲ. ಟ್ಯಾಡಿ ನನ್ನ ಮಂಡಿಗ ಇದಾವೆ.
ಏ ಸುಮ್ಕಿರು, ಅದ್ಯಾಕೆ ಪದ್ಯಕ್ಕೆ ಹೋಗ್ಬೇಡ ನೀನು. ಅಯ್ಯಪ್ಪ, ಹೇಳ್ಬೇಡ ಅನ್ನಂಗೆಲ್ಲ ಹೇಳ್ದೆ, ಸುಮ್ಕೆನ ಇರಲ್ಲ. ಹಾಂ, ಹೇಳ್ಬೇಡ ಅನ್ನಂಗೆಲ್ಲ ನಾನು ಯಾತು ಹೇಳ್ತಿರ್ಲಿಲ್ಲ ಮೊನ್ನೆ ಮೊದಲೇ ಸಿಟ್ಟು ನಾನು ಅಂತ. ಸುಮ್ಕಿರಪ್ಪ, ಒಯ್ಯಕ್ಕೆ ಬದಿಯಕ್ಕೆ ಹೋಗ್ಬೇಡ, ಏನು ಕೇಳೋಕೆ ಹೋಗ್ಬೇಡ. ತಿರ್ಗ ಅಯ್ಯೋ ನನ್ನ ಗಂಡುಗಾಲೆ ಹಚ್ಚಿಕ್ಕೆವ್ರು ಎಂಬುದು ಬೇಡ, ಸುಮ್ಕಿರು. ಹ್ಞೂ, ನನಗೇನೋ ಒಂಥರ ಬೇಜಾರಾತು ಮನ್ಸಿಗೆ, ಅದಕ್ಕೆ ಕೂಕೊಂಡಿದ್ದೆ. ಹ್ಞೂ, ಸುಮ್ಕಿರು, ಏನು ಒದ್ಯಾದು ಬಡಿಯೋದು ಅದೆಲ್ಲ ಮಾಡಕ್ಕೆ ಹೋಗ್ಬೇಡ, ಆತ ಮಾತಾಡಕ್ಕೆ ಹೋಗ್ಬೇಡ, ಏನು ಒಂಬಕ್ಕೆ ಹೋಗ್ಬೇಡ, ಸುಮ್ಕಿರು.
ಅಲ್ಲ, ನೀನು ಹಂಗೆ ಗಮ್ತೀಯ, ಒದೇದು ಬದೇದು ಮಾಡಬೇಡ ಅಂತ ಹಿಂಗೆ ಮಾತಾಡ್ಬೇಕಂದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಬೇಕಾ ಯಮ್ಮ. ಹಾಂ, ಹುಡುಗಿ ಅದು ಹಂಗೆ ಮತ್ತೆ ಬೋಲಿದ್ದು ಮಾಡುತ್ತದು ಯಾಕನ. ಹ್ಞೂ, ಅಲ್ಲ, ನಾವೇ ಎಲ್ಲ ದುಡಿಯೋರೆಲ್ಲ ಇದೀವಿ. ಏನು ದುಡಿತೈತೆ? ಅದೇನು ದುಡ್ದಿರೋದು ತಂದು ಕೊಟ್ಟೈತೆ? ಅವ್ರ ಅಪ್ಪನ ಮನೆಯಿಂದ ತಂದು ಕೊಡುತ್ತೆ, ನನ್ನ ತಂಗಿ ಕೊಡೋಕ್ಕೆ? ನಾವು ದುಡ್ದು ನಾವು ಕೊಡ್ತೀವಿ, ನಾವು ಮೂವರು ಅಣ್ಣರು ಸೇರ್ಕೊಂಡು. ಏನು ಹೇಳ್ಬೇಕು ಅದನ್ನ? ಫಸ್ಟು ಉಂಡು ಬರ್ರಿ ಮೂವರು, ಉಂಡು ಆಮೇಲೆ ಹೋಗಿ ಮಾತಾಡಿರಿ ಅಂತಿ. ಹ್ಞೂ, ಬಾರಮ್ಮ ಗಿಜ್ಮ, ಕುಕ್ಕ ಬರ್ರಿ ಮೂವರು. ಹೊಸರು ಒಂದ್ರಾಗ ಉಂಡು ಬರ್ರಿ. ಹ್ಞೂ, ನೀವೆಲ್ಲ ಸ್ಯಾನೆ, ಒಂದ್ರಾಗ ಉಂಬ ಸ್ಯಾನೆ. ಬರ್ರಿ, ಉಂಡು ಬರ್ರಿ, ಇಕ್ಕೆ ಬಂದು ಕೊಡ್ತೀನಿ. ಕೆಂಬತ್ತೀನಿ, ಕುಕ್ಕಳ್ರಿ, ಉಣ್ಣಿರಿ ಅಂತಿ.
ನಮ್ಮ ಹೊಟ್ಟೆ ತುಂಬ ಉಣ್ಕೊಂಡು ನೀನು ಚೆನ್ನಾಗಿರೋದು ನೋಡಿ, ಯಾತ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ ನೀನು.
ಯಾ ತಲೆ ಕೆಡಿಸ್ಕೊಂಬಲ್ಲ, ಒಂಥರ ಬೇಜಾರಾದಂಗಾತು. ನಿಮ್ಮ ಅಣ್ಣವ್ರು ಮುಂದುವರಿಯೋದು ಇಷ್ಟ ಇಲ್ಲ ಅಂತಲ್ಲ, ನಮ್ಮ ಅಣ್ಣವ್ರು ಬಿಟ್ಟರೆ ನಾನು ಇಲ್ವೇ ಇಲ್ಲ. ಈಗ ನಾವು ನಾಲ್ಕು ದೇಹ ಒಂದೇ ಜೀವ ಅಮ್ಮಂಗಿರೋದು ನಾವು ನಾಲ್ಕು ಜನ. ನಾನು ಮೂವರು ನಮ್ಮ ಅಣ್ಣ ಇರಂದ್ರೆ ನನಗೆ ಪಂಚ ಪ್ರಾಣ. ನಮ್ಮ ಅಣ್ಣ ಚೆನ್ನಾಗಿರ್ಬೇಕು, ನಮ್ಮ ಅಣ್ಣ ಚೆನ್ನಾಗಿರ್ಬೇಕು ಅಂಬೋದೇ ನನಗಿರೋದು.
ಉಂಬಕ್ ಮಾಡಿಕ್ಕಿ ಬೊಸ್ಸಾರು ಮುದ್ದೆನ ಸುಮ್ಮನೆ ಕೂತ್ಕೊಂಡವಳಿ, ಬೇಜಾರು ಮಾಡ್ಕೊಂಡು ಕೊಡ್ರಿ, ಉಣ್ರಿ.
ಉಣ್ಣು, ಹೊಟ್ಟೆ ತುಂಬ ಉಣ್ಣು. ಉಣ್ರಿ ಅಣ್ಣ, ಉಣ್ಸ ಅಣ್ಣ. ಹ್ಞೂ, ಸುನಿಲ್ ಅಣ್ಣ ಉಣ್ಸು. ನಾನಂತೂ ತುಣಿಸ್ತೀನಿ. ಹ್ಞೂ, ಉಣ್ಣಮ್ಮ, ಹೊಟ್ಟೆ ತುಂಬ ಉಣ್ಣು. ಹೊಸರು ಅಂದ್ರೆ ಉಂಬ ನಾವು ಸ್ಯಾನೆ, ಒಂದ್ರೆ ಕುಕ್ಕೊಂಡು ಉಂಬದೆ ಸ್ಯಾನೆ ನಾವೆಲ್ಲಾನು.
ನಾನು ನೋಡಿದ್ನಳಪ್ಪ. ಹ್ಞೂ, ನೀವೆಲ್ಲರೂ ಒಟ್ಟಿಗೆ ಜೊತೆಗೆ ಇದ್ಬಿಟ್ರಿ, ನೀವೆಲ್ಲ ಜೊತೆ ಕುಕ್ಕೊಂಡು ಉಂಬದು. ನೀವು ಮೊದಲು ಹಂಗೆ ಇದ್ರೆ ಹಂಗೆ ಇದ್ದೀರಲ್ಲ. ಹ್ಞೂ, ಹಿಂಗೆ ಸ್ಯಾನಕ್ಕಿರ್ಬೇಕಪ್ಪ. ಹ್ಞೂ, ಹಿಂಗೆ ಸ್ಯಾನಕ್ಕಿದ್ರೆ ಯಾರನ್ನ ಹತ್ತು ನೋಡ್ಬೋದು. ಹ್ಞೂ, ಗಿರ್ಜಿಮ್ಮೇನ ಹಂಗೆ ಕಣಪ್ಪ, ಅಣ್ಣ ಇರಂದ್ರೆ ಪ್ರಾಣ ಜೀವನೇ ಬಿಡ್ತಾಳೆ. ಅಂತದ್ರಾಗ ಆ ಅಮ್ಮ ಹಂಗೆ ಮಾತಾಡ್ತಲ್ಲ, ಅವಳಿಗೊಂಥರ ಬೇಜಾರಾದಂಗೆ ಆತು. ಹ್ಞೂ, ಉಣ್ಣು, ಬೇಜಾರು ಮಾಡ್ಕೋಬೇಡ ಅಣ್ಣ. ಇನ್ನೂ ಮುದ್ದೆ ಇದ್ದಾವೆ ಎರಡು, ಇನ್ನೂ ಮುದ್ದೆ ಹಂಗೆ ಇದ್ದಾವೆ. ಹ್ಞೂ, ಉಣ್ರಿ, ಇಕ್ತೀನಿ ಬಸ್ಸಾರು ಮುದ್ದೆ ಅಂತ ಸನಕೈತೆ ಹಂಗೇನೆ. ಚೆನ್ನಾಗೈತೆ ಹಂಗೆ ಬಸ್ಸಾರು. ಉಂಬತ್ ಕಲಿ ಸುಮ್ಮನೆ. ಹ್ಞೂ, ಉಣ್ಣು, ಹೊಟ್ಟೆ ತುಂಬ ಉಣ್ಣು, ಸೊಪ್ಪದು ತಿನ್ನು ತಿನ್ನು. ಹೊಸಾರು ಕುಕಣ ಇನ್ನೊಂದು ಮುದ್ದೆ ತಾಂಬರ್ ಮಾಮ, ಹೊಸಾರು ಉಣ್ತೀವಿ. ಹ್ಞೂ, ಇನ್ನೊಂದು ಮುದ್ದೆ ತಾಂಬ ಇಲ್ಲಿ, ಎಲ್ಲರೂ ಒಂದಾಗೆ ಕುಕ್ಕಣ ಉಣ್ತೀವತ್ತ. ಉಣ್ರಿ, ತಾಂಬತ್ನಿ ಐದವೆ ಅಲ್ಲಿ, ಉಣ್ರಿ. ಹ್ಞೂ, ಹೊಟ್ಟೆ ತುಂಬ ಉಣ್ರಿ ಹೊಸಾರು. ಹ್ಞೂ, ಎಲ್ಲ ಹಿಂಗೆ ಜೊತೆ ಕುಕ್ಕೊಂಡು ಉಂಬೋದು ಒಂಥರ ಚಂದ. ಹ್ಞೂ, ನಿಮ್ಗೆ ಆಲೇ ರೂಢಿ ಆಗ್ಬಿಟ್ಟೈತೆ. ಅದಕ್ಕೆ ನೀವೆಲ್ಲರೂ ಬಂದುಬಿಟ್ರೆ ನಾನು ಒಂದ್ರಾಗ ಹೀಗೆ ಕೊಟ್ಬಿಡ್ತೀನಿ. ಹ್ಞೂ, ಉಣ್ಣಮ್ಮ, ಉಣ್ಣು, ಹೊಟ್ಟೆ ತುಂಬ ಉಣ್ಣು, ಯಾಕೆ ಯೋಚನೆ ಮಾಡೋಕ್ಕೋಗ್ಬೇಡ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಗಿರ್ಜಿಂಬೆ ಅವ್ರ ಅಣ್ಣರು ಎಲ್ಲರೂ ಅವರು ಇದ್ದರೆ ಒಂದೇ ತಟ್ಟೆಗೆ ಉಂಬೋದು ಜಾಸ್ತಿ ಅವರೆಲ್ಲನೂ. ಹ್ಞೂ, ಅದಕ್ಕೆ ಇವತ್ತು ಬಸ್ಸಾರು ಮುದ್ದೆ ಎಲ್ಲನ ಒಂದೇ ತಟ್ಟೆಗೇನೆ ನಾಲ್ಕು ಜನನು ಉಣ್ತಾ ಇದ್ದಾರೆ. ಹ್ಞೂ, ನಮ್ಮ ಗಿರ್ಜಿಂಬೆಗೆ ಅವ್ರ ಅಣ್ಣರಂದರೆ ಭಾಳ ಇಷ್ಟ, ಜೀವನೇ ಜೀವ. ಹ್ಞೂ, ಅದಕ್ಕೆ ಅವಳು ಹಂಗೆ ಬೇರೆ ಹಂಗೆ ಅಂದಿದ್ಲಲ್ಲ ಹುಡುಗಿ, ಅವನಿಲ್ಲ ಹೆಂಡ್ತಿ, ಆ ಹುಡುಗಿ ಹಂಗೆ ಅಂದಿತ್ತಲ್ಲ, ಅದಕ್ಕೆ ಪಾಪ ಬೇಜಾರಾಗ್ಯವಳೆ. ಹ್ಞೂ, ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.